ಹಿಂದುಳಿದ ವರ್ಗಗಳ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಹತ್ತು ವರ್ಷಗಳು ಕಳೆದಿರುವ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತೈದು ಸೆಕ್ಷನ್ ಹನ್ನೊಂದು ಎರಡರಂತೆ ಮರುಸಮೀಕ್ಷೆ ಕೈಗೊಳ್ಳಲು ಸಚಿವ ಸಂಪುಟದಲ್ಲಿ ನಿರ್ಧರಿಸಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು. ವಿಶೇಷ ಸಚಿವ ಸಂಪುಟ ಸಭೆಯ ನಿರ್ಣಯಗಳಿಗೆ ಸಂಬಂಧಿಸಿದಂತೆ ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹಿಂದುಳಿದ ಜಾತಿಗಳ ಶಾಶ್ವತ ಆಯೋಗ ಸಲ್ಲಿಸಿರುವ ವರದಿಯ ಮೇಲೆ ಇಂದು ಅಂತಿಮವಾಗಿ ಚರ್ಚೆ ಮಾಡಲು ಕಳೆದ ಸಚಿವ ಸಂಪುಟದಲ್ಲಿ ತೀರ್ಮಾನಿಸಿ ಇಂದು ಒಂದೇ ವಿಷಯದ ಮೇಲೆ ಚರ್ಚೆ ಮಾಡಲಾಗಿದೆ ಎಂದರು. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಐವತ್ನಾಲ್ಕು ಮಾನದಂಡಗಳನ್ನು ಇಟ್ಟುಕೊಂಡು ಕೈಗೊಂಡು ಮನೆ ಮನೆಗೆ ಭೇಟಿ ನೀಡಿ ಸಲ್ಲಿಸಿರುವ ವರದಿಯಾಗಿದೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಕರ್ನಾಟಕದಲ್ಲಿ ಆರು ಪಾಯಿಂಟ್ ಹನ್ನೊಂದು ಕೋಟಿ ಜನರಿದ್ದು, ಈ ಜನಸಂಖ್ಯೆ ಎರಡ್ ಸಾವಿರದ ಹದಿನೈದರ ವೇಳೆಯಲ್ಲಿ ಆರು ಪಾಯಿಂಟ್ ಮೂವತ್ತೈದು ಕೋಟಿ ಎಂದು ಅಂದಾಜಿಸಲಾಗಿದೆ. ಐದು ಪಾಯಿಂಟ್ ತೊಂಬತ್ತೆಂಟು ಕೋಟಿ ಜನರು ಸಮೀಕ್ಷೆಗೆ ಒಳಗಾಗಿದ್ದಾರೆ. ಸಮೀಕ್ಷೆ ಪ್ರಾರಂಭವಾಗಿದ್ದು ಹನ್ನೊಂದು ನಾಲ್ಕು ಎರಡ್ ಸಾವಿರದ ಹದಿನೈದರಂದು ಹಾಗೂ ಮೂವತ್ತು ಐದು ಎರಡ್ ಸಾವಿರದ ಹದಿನೈದರಂದು ಮುಕ್ತಾಯವಾಗಿದೆ. ಒಂದು ಪಾಯಿಂಟ್ ಅರವತ್ತು ಲಕ್ಷ ಸಿಬ್ಬಂದಿ ಹಾಗೂ ಒಂದು ಪಾಯಿಂಟ್ ಮೂವತ್ಮೂರು ಲಕ್ಷ ಉಪಾಧ್ಯಾಯರು ಸಮೀಕ್ಷೆಯಲ್ಲಿ ಪಾಲ್ಗೊಂಡಿದ್ರು ಎಂದು ಮುಖ್ಯಮಂತ್ರಿಗಳು ವಿವರಿಸಿದರು. ಈ ಹಿಂದೆ ಎರಡ್ ಸಾವಿರದ ಹದಿಮೂರು ಮತ್ತು ಎರಡ್ ಸಾವಿರದ ಹದಿನೆಂಟರವರೆಗೆ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ವರದಿ ಮತ್ತು ಅದರ ಶಿಫಾರಸುಗಳು ಅಂತಿಮಗೊಂಡಿರಲಿಲ್ಲ. ಎರಡ್ ಸಾವಿರದ ಹದಿನೆಂಟರ ಸಮ್ಮಿಶ್ರ ಸರ್ಕಾರ ರಚನೆಯಾಗಿ ಎಚ್ ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿಗಳಾಗಿದ್ದರು. ಪುಟ್ಟರಂಗಶೆಟ್ಟಿ ಅವರು ಹಿಂದುಳಿದ ವರ್ಗಗಳ ಸಚಿವರಾಗಿದ್ದರು. ಆ ವೇಳೆಗೆ ವರದಿ ಪೂರ್ಣಗೊಂಡಿತು. ಅಂದಿನ ಆಯೋಗದ ಅಧ್ಯಕ್ಷರಾದ ಕಾಂತರಾಜು ಹಾಗೂ ಸಚಿವ ಪುಟ್ಟರಂಗಶೆಟ್ಟಿ ಅವರನ್ನ ಭೇಟಿ ಮಾಡಿ ವರದಿ ಪಡೆಯಬೇಕು ಎಂದು ಕೋರಿದಾಗ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಒತ್ತಡ ಹಾಕಿ ವರದಿಯನ್ನ ಪಡೆಯಬಾರದು ಎಂದಿದ್ರಿಂದ ಅವರು ವರದಿ ಪಡೆದಿರಲಿಲ್ಲ ಎಂದು ತಿಳಿಸಿದರು.
ಇದೇ ಅಭಿಪ್ರಾಯ ಮುಂಚೆ ಕೂಡ ವ್ಯಕ್ತವಾಗಿತ್ತಲ್ಲ ಸರ್?
ರಿಪೀಟೆಡ್, ಇದು ರಿಪಿಟಿಷನ್ ಕ್ವಶನ್ ಇದು. ನಾವು ಯಾವ ಹೈಕಮಾಂಡ್ ಬಂದಿಲ್ಲ. ಸರ್ಕಾರ ಕಾನೂನು ರೀತಿಯ ಕ್ರಮ ತಗೊಂಡಿದೆ.
ಸರ್ ಏನಂದ್ರೆ ಬಿಜೆಪಿ
ಸರ್, ಕಾಲ್ತುಳಿತ ಪ್ರಕರಣವನ್ನು ಡೈವರ್ಟ್ ಮಾಡಲಿಕ್ಕೋಸ್ಕರ ಈ ವಿಷಯವನ್ನು ಮುಂದೆ ತಂದ್ರು ಅಂತ ಆರೋಪ ಮಾಡ್ತಿದ್ದಾರೆ ಸರ್.
ಯಾರು?
ಬಿಜೆಪಿ ಅವರು ಆರೋಪ ಮಾಡ್ತಿರೋದು ಕಾಲ್ತುಳಿತ ಪ್ರಕರಣ ಡೈವರ್ಟ್ ಮಾಡಲಿಕ್ಕೋಸ್ಕರ ಮಾಡಿದ್ದಾರೆ.
ಈಗ ಬಿಜೆಪಿಯವರು ಹಿಂಗೂ ಮಾಡ್ತಾರೆ, ಹಂಗೂ ಮಾಡ್ತಾರೆ. ಅವ್ರನ್ನ ನಾವು ಬಿಜೆಪಿಯವರು ಏನು ಆರೋಪ ಮಾಡ್ತಾರೆ ಅದರ ಆಧಾರದ ಮೇಲೆ ಕ್ಯಾಬಿನೆಟ್ ಡಿಸಿಷನ್ ತಗೊಳ್ಳಲ್ಲ. ನಾವು ಡಿಸಿಷನ್ ತಗೊಳ್ಳೋದು ಕಾನೂನಿಗೆ ಅನುಗುಣವಾಗಿ ಡಿಸಿಷನ್.
ಸರ್, ಈಗ ಇದ್ದಂತ ವರದಿಯಲ್ಲಿ ಒಕ್ಕಲಿಗ ಹಾಗೂ ಲಿಂಗಾಯತರಿಗೆ ಒಂದಷ್ಟು ಒಂದಷ್ಟು ಆಕ್ಷೇಪಣೆ ಇತ್ತು. ಮತ್ತೆ ಈಗ ಮರು ಸರ್ವೆ ಆಗ್ತಾ ಇದೆ. ಅವ್ರಿಗೆ ಯಾವ ರೀತಿ ಭರವಸೆ ಕೊಡ್ತೀರಾ ಸರ್?
ಯಾರಿಗೆ?
ಲಿಂಗಾಯತರಿಗೆ ಮತ್ತೆ ಒಕ್ಕಲಿಗರಿಗೆ ಸಾಕಷ್ಟು ಆಕ್ಷೇಪ ಇತ್ತು, ನಂಬರ್ ಸರಿ ಇಲ್ಲ ಅಂತ ಹೇಳ್ತಾ ಇದ್ರು.
ಒಕ್ಕಲಿಗ ಕ್ವಶನ್ನು ಅಥವಾ ಲಿಂಗಾಯತ ಕ್ವಶನ್ನು ಅಥವಾ ಇನ್ಯಾವುದೋ ಬ್ಯಾಕ್ವರ್ಡ್ ಕಮ್ಯುನಿಟಿ ಕ್ವಶನ್ ಬರೋದಿಲ್ಲ. That does not arise at all.
Sir,
ಚರ್ಚೆ
ಸರ್, ಇವಾಗ ಹೈಕಮಾಂಡ್ಗೆ
ಅದು ಚರ್ಚೆ ಆಗಿಲ್ಲ. ನಾವು ಚರ್ಚೆ ಮಾಡಿರೋದು section eleven clause one clause two.
Sir, ಅದು ಇವತ್ತು ಚರ್ಚೆ ಆಗಿರೋದು, ಹಿಂದೆ ಆಗಿದ್ದಂತ.
ಈಗ
ಅಲ್ಲ, ಈಗ
ಬರೀ ಒಕ್ಕಲಿಗರು ಲಿಂಗಾಯತರು ಅಷ್ಟೇ ಅಂತ ಆ ಥರ ಜಾತಿ, ಅವರೊಬ್ಬರೇ ಜಾತಿ ಅಲ್ಲ, ಬೇರೆ ಜಾತಿ ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟೀಸು ಕೂಡ ಅವರವರ ಅಭಿಪ್ರಾಯಗಳನ್ನ ಹೇಳಿದ್ದಾರೆ.
ಸರ್ ಈಗ ಸರ್ ಈಗ ಮುಸ್ಲಿಂ ಸರ್, ಮುಸ್ಲಿಮರಿಗೆ ಏಯ್ಟ್ ಪರ್ಸೆಂಟ್ ರೆಕಮೆಂಡ್ ಆಗಿತ್ತು ಇದ್ರಲ್ಲಿ, ಇದು ಕಾಂತರಾಜ್ ಕಮಿಷನ್ ಅಲ್ಲಿ. ಅದೇನಾಗುತ್ತೆ ಈಗ?
ಯಾವುದು?
ಏಯ್ಟ್ ಪರ್ಸೆಂಟ್ ಮುಸ್ಲಿಮರಿಗೆ ರಿಸರ್ವೇಶನ್ ಕೊಡಬೇಕು ಅಂತ ಇತ್ತು. ಅಂದ್ರೆ ಆಮೇಲೆ it's it is it was based on authentic data.
ಈಗ ಹೊಸ ಹೊಸ ಜನಸಂಖ್ಯೆ ಆದಮೇಲೆ, ಹೊಸ ಡೆವಲಪ್ಮೆಂಟ್ಗಳಾದಮೇಲೆ ಮತ್ತೆ ಅದನ್ನು ರೀ ಎಕ್ಸಾಮಿನ್ ಮಾಡಬೇಕು.
ಸರ್, ಎಷ್ಟು ದುಡ್ಡು ಎಷ್ಟಿಟ್ಟಿದ್ದೀರಾ ಸರ್?
ಸರ್ ಸರ್ ಇನ್ನೊಂದು ವಿಚಾರ sir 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 political ಆಗಿ ಸರ್ ಪೊಲಿಟಿ
ಸರ್, ಈಗಾಗಲೇ ನೂರ ಅರವತ್ತೈದು ಕೋಟಿ sir, sir ಈಗಾಗಲೇ ನೂರ ಅರವತ್ತೈದು ಕೋಟಿ ವ್ಯಯ ಆಗಿದೆ. ಹೊಸ ಸರ್ವೆಗೆ ಎಷ್ಟು ದುಡ್ಡಾಗುತ್ತೆ?
ಆ
ಹೊಸ ಸರ್ವೆಗೆ ಎಷ್ಟು ದುಡ್ಡು ಖರ್ಚಾಗುತ್ತೆ? ಅದೇನಾದ್ರೂ ಸೆಟ್ ಅಸೈಡ್ ಆಗಿದೆಯಾ
sir sir
ನೋಡಿ, Act provides, act empowers. ಈಗ ಈ ಸಾಮಾಜಿಕ ನ್ಯಾಯ ಕೊಡಬೇಕಲ್ಲಪ್ಪ.
ಕೊಡ್ಬೇಕು ಅಂದ್ರೆ ಕಾನೂನು ಬರೆದಿದೆ, ಹತ್ತು ವರ್ಷದಲ್ಲಿ ಆಗಿಲ್ಲ, ಇನ್ಯಾವ ಆಗುತ್ತೆ ಅಂತ.
ಸಾಮಾಜಿಕ ನ್ಯಾಯ ಕೊಡಬೇಕಾದ್ರೆ ಸರ್ವೆ ಮಾಡಿ ಮಾಡ್ಕೊಡ್ಬೇಕು, ಮಾಡ್ಬೇಕಾಗತ್ತೆ.
sir ಯಾವಾಗ
ಅದಕ್ಕೆ ದುಡ್ಡು ಖರ್ಚಾಗ್ತದೆ.
sir
sir, sir, C M sir, sir ಇವಾಗ ನೀವು ಹತ್ತು ವರ್ಷ ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಂತೆ ನೀವು ಈ ಸರ್ವೆ ಮಾಡ್ತೇನೆ ಅಂತ ಹೇಳಿದ್ರಿ. ಹತ್ತು ವರ್ಷಗಳ ನಂತರನೂ ಇದು ಇಂಪ್ಲಿಮೆಂಟ್ ಆಗಿಲ್ಲ.
sir
ಹಾಗಾಗಿ ಈ ಸರ್ವೆ
ಏ,
sir B J P
ಒಂದು ಅಣಕ ಅಂತ
ಒಬ್ರು ಮಾತಾಡ್ರಿ, ಎಲ್ಲ ಇಷ್ಟೊಂದು ಜನ
ಸರ್, ಇಲ್ಲಿ ಕೇಳಿ ಸರ್.
sir sir ಅಂತಿಮವಾಗಿ ಸರ್, ಬಿ ಬಿಜೆಪಿ ನಾಯಕರುಗಳು ಟೀಕೆ ಮಾಡ್ತಾ ಇರೋದು
ಮಾತಾಡಿದ್ರೆ ಹೆಂಗೆ ಆಗ್ತದೆ?
ಸಾಮಾಜಿಕ ನ್ಯಾಯ ಆಯೋಗ ನಿಮ್ಮ ಬದ್ಧತೆ ಅಂತ ಹೇಳಿದ್ರಿ.
ಸರ್, ಬಿಜೆಪಿ ಬಿಜೆಪಿ ನಾಯಕರುಗಳು ಟೀಕೆ ಮಾಡ್ತಾ ಇದ್ದಾರೆ.
ನ್ಯಾಯ ನಿಮ್ಮ ಬದ್ಧತೆ ಅಂತ ಹೇಳಿದ್ರಿ. ಹತ್ತು ವರ್ಷ ಇದಕ್ಕೆ ಪ್ರಕ್ರಿಯೆಯಲ್ಲೂ ಮಾಡಿದ್ರಿ.
ಸಿ ಎಂ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಮುಂದೆ.
ಒಂದ್ ನಿಮಿಷ ಇರಮ್ಮ. ಹತ್ತು ವರ್ಷ ನೀವು ಈ ಪ್ರಕ್ರಿಯೆಯಲ್ಲೂ ತೊಡಗಿಸ್ಕೊಂಡಿರಿ. ಒಟ್ಟಾರೆಯಾಗಿ ವರದಿ ಇಂಪ್ಲಿಮೆಂಟ್ ಆಗಿಲ್ಲ ಅಂದ್ರೆ ಇದೊಂದು ಅಣಕದಂತೆ ಕಾಣ್ತಾ ಇಲ್ವಾ ನಿಮ್ಗೆ?
ಆ
ಈ ಪ್ರಕ್ರಿಯೆ ನಿಮ್ಗೊಂದು ಅಣಕ ಆಯ್ತು ಅಂತ ಅನ್ಸ್ತಾ ಇಲ್ವಾ?
ಏನು ಅಣಕೆ ಹೆಂಗ ಆಗ್ತದೆ? ಕಾನೂನು ಹಂಗಂತ ಹೇಳ್ತದ.
ಹತ್ತು ವರ್ಷ ಆದ್ರೂ ಇಂಪ್ಲಿಮೆಂಟ್ ಆಗಿಲ್ವಲ್ಲ, ಏನು ಮಾಡಿಲ್ಲ.
ಸೆಕ್ಷನ್ ಲೆವೆನ್ ಹಂಗೆ ಹೇಳ್ತದ? ಸೆಕ್ಷನ್ ಲೆವೆನ್ ಹಂಗೆ ಹೇಳ್ತದ?
ಸೆಕ್ಷನ್ ಲೆವೆನ್ ಪ್ರಶ್ನೆ ಅಲ್ಲ ಸರ್, ಇದುವರೆಗೂ ನಿಮ್ಮ ಬದ್ಧತೆ ಪ್ರಶ್ನೆ sir.
Section eleven of the act is very clear.
It's not the question of section eleven, it's not the question of eleven, it's the question of commitment.
ಹತ್ತು ವರ್ಷದ ಮೇಲೆ ಆರ್ಥಿಕ ಸಾಮಾಜಿಕ ಸರ್ವೆ ಅದು ವ್ಯಾಲಿಡ್ ಆಗಲ್ಲ. ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಆಗಿರ್ತದೆ, ಅನೇಕ ರಾಜ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.